ನೋಡ್ರಿ ಫ್ರೆಂಡ್ಸ್, ಇವತ್ತು ನಾವು ಗಳ್ಯಾಕ್ ಹೊಂಟೇವಿ ನೋಡ್ರಿ. ಎಲ್ಲಿ ಗಳ್ಯಾಕ್ ಹೋಗ್ತೇವಪ್ಪ ಅಂದ್ರೆ ನಾವು ಈಗ ಬಾಡ್ಗಿ ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಎತ್ತಿನ ಗಾಡಿ ಹುಡ್ಕೊಂಡು ಹೊಂಟೇವಿ ನೋಡ್ರಿ. ಈಗ ದೂರ ಐತಿ ನೋಡ್ರಿ ಮನೆಯಿಂದ. ಯಾಕಪ್ಪ ಅಂದ್ರೆ ಈಗ ಗುಡ್ದಾಗ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್ ನಾವು ಗಳ್ಯಾಕ. ಅಲ್ಲಿ ಹೊಲ ಬಾಡ್ಗಿ ಐತಿ, ಅದಕ್ಕೆ ಅಲ್ಲಿ ಗಳೆ ಹೊಡ್ಕೊಂಬರಾಕ ಈಗ ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ಈಗ ಎರಡು ದಿಂಡು ಕಟ್ಟಿ ಹೊಡಿದೈತಿ, ಅಲ್ಲಿ ಹೋಗಿ ಗಳೆ ಹೊಡ್ಕೊಂಡು ಬರ್ಬೇಕು ನೋಡ್ರಿ. ನೋಡ್ರಿ, ಈಗ ಎಷ್ಟು ಫಾಸ್ಟ್ ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ಈಗ ನಮ್ಮಪ್ಪ ನಾವು ಇಬ್ಬರೇ ಹೊಂಟೇವಿ ನೋಡ್ರಿ ಗಳ್ಯಾಕ. ಎಲ್ಲ ಸಾಮಾನು ತೊಗೊಂಡು ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಮಳಿನೂ ಆಗೈತಿ ನೋಡ್ರಿ ಈ ಕಡೆ. ಈ ಕಡೆ ಮಳೆ ಆಗೈತಿ, ಆ ಕಡೆ ಆಗಿಲ್ಲತ್ರಿ ಫ್ರೆಂಡ್ಸ್. ಅದಕ್ಕೆ ನಾವು ಈಗ ಹಿಂಗೆ ಹೊಂಟೇವಿ ನೋಡ್ರಿ. ನೋಡ್ರಿ, ರೋಡ್ ಎಲ್ಲ ತೊಯ್ದು ಬಿಟ್ಟೈತ್ರಿ, ಮಳೆ ಆಗ್ಯದ್ರಿ ಫ್ರೆಂಡ್ಸ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ನಾವು ಎರಡು ದಿಂಡು ತೊಗೊಂಡು ಹೊಂಟೇವಿ ನೋಡ್ರಿ. ಇವು ದಿಂಡು ಯಾವಪ್ಪ ಅಂದ್ರೆ ಇವು ಮೂರು ಗೇಣಿನ ದಿಂಡು ನೋಡ್ರಿ ಫ್ರೆಂಡ್ಸ. ಈಗ ನಾವು ಎದ್ರಾಗ ಗಳೆ ಹೊಡಿಬೇಕಪ್ಪ ಅಂದ್ರೆ ತೊಗರ್ಯಾಗ ಗಳೆ ಹೊಡ್ಯಾಕ ಹೊಂಟೇವಿ ನೋಡ್ರಿ ಫ್ರೆಂಡ್ಸ. ಈಗ ಹೋದವರು ಒಮ್ಮೆ ಸಂಜೆ 5-6ಕ್ಕೆ ಬರ್ತೇವೆ ನೋಡ್ರಿ ಫ್ರೆಂಡ್ಸ. ನಾವು ಎಲ್ಲ ಬುತ್ತಿ ಅದು ಎಲ್ಲ ಕಟ್ಕೊಂಡೇವ್ರಿ. ಈಗ ಅಲ್ಲೇ ಮಧ್ಯಾಹ್ನ ಊಟ ಮಾಡೋದೈತ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ್, ಈಗ ಎತ್ತುಗಳು ನಿಂದ್ರಲಾಗ್ಯಾವ ನೋಡ್ರಿ, ಆಟ ಪಗೋಲಾಗ್ಯಾವು, ಓಡಿ ಹೊಂಟಾವ ನೋಡ್ರಿ. ಹಗ್ಗ ಹಿಡಿದ್ರು ಆಟ ಪಗೋಲಾಗ್ಯಾವ ನೋಡ್ರಿ ಫ್ರೆಂಡ್ಸ್. ಈಗ ಅಷ್ಟೊಂದು ಫಾಸ್ಟ್ ಹೊಂಟ್ಬಿಟ್ಟವು ನೋಡ್ರಿ ಫ್ರೆಂಡ್ಸ್. ಈಗ ಗಾಡಿ ಜೋರು ಹೊಂಟೈತಿ ನೋಡ್ರಿ. ಯಾಕಪ್ಪ ಅಂದ್ರೆ ಇಲ್ಲಿ ಕಲ್ಲು ಅದಾವ ನೋಡ್ರಿ, ಭಾಳ ದಾರಿ ಸರಿ ಇಲ್ಲ, ಅದಕ್ಕೆ ಫೋನ್ ಭಾಳ ಸೇಕಾಲಕತ್ತದ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಎಷ್ಟು ಸೇಕಾಲಕತ್ತೈತಿ. ಇಲ್ಲಿ ದಾರಿನೂ ಇಲ್ಲ ನೋಡ್ರಿ, ಹಾಗೆ ಸ್ವಲ್ಪ ದಾರಿ ಐತಿ, ಅದ್ರಾಗೆ ಹೊಂಟೇವ್ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ರೆಡಿ ಮಾಡ್ಕೊಂಡೇವು ನೋಡ್ರಿ. ಈಗ ಹೊಲಕ್ಕೆ ಬಂದು ಮುಟ್ಟೇವಿ. ಹೊಲಕ್ಕೆ ಬಂದು ಮುಟ್ಕೊಂಡು ಈಗೆಲ್ಲ ರೆಡಿ ಮಾಡ್ಕೊಂಡೇವು ನೋಡ್ರಿ. ನೋಡ್ರಿ, ಈಗ ಎರಡು ದಿಂಡು ಕಟ್ಕೊಂಡೇವು ನೋಡ್ರಿ ಫ್ರೆಂಡ್ಸ. ಈಗ ತೊಗರ್ಯಾಗ ಎರಡು ದಿಂಡು ನೋಡ್ರಿ ಫ್ರೆಂಡ್ಸ್. ಈಗ ಮಧ್ಯಾಹ್ನ ಆಗೈತೆ ನೋಡ್ರಿ. ಈಗ ನಾವು ಊಟಕ್ಕೆ ಬಿಟ್ಟೇವಿ, ಗಳೆ ಎಲ್ಲ ಬಿಟ್ಟೇವು ನೋಡ್ರಿ ಫ್ರೆಂಡ್ಸ. ಗಳೆ ಆ ಕಡೆ ದಂಡಿಗೆ ಬಿಟ್ಟು ಈಗ ಊಟಕ್ಕೆ ಕೂತೇವೆ ನೋಡ್ರಿ. ಈಗ ನಡುವಿಂದ ಒಂದು ಪಟ್ಟಿ ಆಗೈತೆ ನೋಡ್ರಿ ಫ್ರೆಂಡ್ಸ. ಇದು ಎಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನಾನು ಅಂತ ಆರಾಮದಿ, ನೀವು ಕೂಡ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ ನೋಡ್ರಿ. ಇವತ್ತು ನೋಡ್ರಿ ಗಳ್ಯಾಕ್ ಬಂದೇವಿ. ಈಗ ಮಧ್ಯಾಹ್ನ ಟೈಮ್ 2 ಗಂಟೆ ಆಗೈತೆ ನೋಡ್ರಿ. ಈಗ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್. ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಆಗೈತಿ, ನಾವು ಊಟಕ್ಕೆ ಕೂತೇವೆ ನೋಡ್ರಿ. ಈಗ ಊಟ ಮಾಡಿ ಈಗ ಮತ್ತೆ ದೌಡ್ ಹೊಡಿಬೇಕು ನೋಡ್ರಿ ಫ್ರೆಂಡ್ಸ. ಯಾಕಪ್ಪ ಅಂದ್ರೆ ಮಾಡಾಗೈತಿ, ದೌಡ ಹೊಡ್ಕೊಂಡು ಮನೆಗೆ ಹೋಗ್ಬೇಕು ನೋಡ್ರಿ. ನೋಡ್ರಿ, ಈಗ ಎರಡು ದಿಂಡು ಈ ಕಡೆ ದಂಡಿಗೆ ಬಿಟ್ಟೆ ನೋಡ್ರಿ. ಈ ಕಡೆದು ಈಗ ನಡುವಿನ ಪಟ್ಟಿ ಆಗೈತಿ ನೋಡ್ರಿ ಫ್ರೆಂಡ್ಸ್. ಈಗ ಇರುವುದು ಮ್ಯಾಗಿಂದ ಒಂದು ಐತಿ, ಅದು ಒಂದು ಹೊಡ್ಕೋಬೇಕ್ರಿ ಫ್ರೆಂಡ್ಸ. ಅದು ಎಷ್ಟು ಐತಪ್ಪ ಅಂದ್ರೆ ಈಗ ಅದು 2 ಎಕರೆ 3 ಎಕರೆ ಆಕೈತಿ ನೋಡ್ರಿ ಫ್ರೆಂಡ್ಸ. ಅದು ಇಷ್ಟು ಹೊಡೆದೇವು ಅಂದ್ರೆ ಆಯಿತು. ಈಗ ನೋಡ್ರಿ ಫ್ರೆಂಡ್ಸ್, ಈಗೆಲ್ಲ ಊಟ ಅದು ಎಲ್ಲ ಮಾಡೇವಿ, ಎತ್ತುಗಳು ಮೇಯಕ್ಕೆ ಬಿಟ್ಟಿದ್ದೇವೆ ನೋಡ್ರಿ ಫ್ರೆಂಡ್ಸ. ನೋಡ್ರಿ, ಎಲ್ಲ ಹೊಲ ಇದೆಲ್ಲ ಹರಗಿ ಬಿಟ್ಟೇವು ನೋಡ್ರಿ. ಈಗ ಒಳಗೆ ತೊಗರ್ಯಾಗ ಇದು ಎಲ್ಲ ಆಗಿಬಿಟ್ಟೈತ್ರಿ ಫ್ರೆಂಡ್ಸ. ಆ ಕಡೆ ಮ್ಯಾಗ ಅದಾವ ನೋಡ್ರಿ, ಇನ್ನೂ ಎರಡು ಪಟ್ಟಿ ಅದಾವು, ಅವು ಆಗ್ಬೇಕ್ರಿ ಫ್ರೆಂಡ್ಸ.
ಅವು ಎಷ್ಟು ಅದಾವಪ್ಪ ಅಂದ್ರೆ ಅದು 3 ಎಕರೆ ಐತಿ ನೋಡ್ರಿ. ಅದು ಆಯ್ತಂದ್ರೆ ಆಯಿತು, ಮನೆಗೆ ಹೋಗ್ಬೇಕ್ರಿ ಫ್ರೆಂಡ್ಸ. ಇವತ್ತು ಮನೆಗೆ ಹೋಗೋದು ಭಾಳ ಲೇಟ್ ಅಂದ್ರೆ ಭಾಳ ಲೇಟ್ ಆಕೈತಿ ನೋಡ್ರಿ. ಇನ್ನು ಹೊಲ ಭಾಳ ಐತ್ರಿ ಫ್ರೆಂಡ್ಸ. ನೋಡ್ರಿ, ಈಗ ಇದೆಲ್ಲ ಹರಗಿ ಬಿಟ್ಟೇವು ನೋಡ್ರಿ. ಇದು ಹರಗಿದ್ದು ಎಷ್ಟು ಸ್ವಚ್ಛ ಕಾಣ್ತೈತಿ ನೋಡ್ರಿ ಫ್ರೆಂಡ್ಸ. ಆ ಕಡೆ ಒಡ್ನ್ಯಾಗ ಏನೂ ನಾಟಿಲ್ಲ ನೋಡ್ರಿ ತೊಗರಿ, ಅದಕ್ಕೆ ಅದು ಕರಿ ಹೊಲನೇ ಐತಿ ನೋಡ್ರಿ. ನೋಡ್ರಿ, ಇದು ಎಲ್ಲ ಹರಗಿ ಬಿಟ್ಟೈತ್ರಿ ಫ್ರೆಂಡ್ಸ. ಈಗ ಇದು ತೆಳಗಿಂದ ಒಡ್ನ ಹೊಲ ನೋಡ್ರಿ ಇದು.